ಶರವೇಗದ ಈ ಸರದಾರನ ಸಂಚು ಮಿಂಚಿನಂತೆ ಅರ್ಭಟಿಸಿದೆ, ಭೂಮಂಡಲಕ್ಕೆ ಅಪ್ಪಳಿಸುತ್ತೆ ಗುಡುಗು ಸಿಡಿಲಿನಂತೆ. ಅಂದಾಗ ನೀನ್ಯಾವ ಯಮಧರ್ಮನೋ ರೋಷಾಗ್ನಿ? ನಿನ್ನ ತಂಗಿ ನಾನು ತಿಂದ ಬಿಟ್ಟ ಎಂಜಲು, ಗಂಡನ ಆಸರೆ ಇಲ್ಲದೆ ಬೀದಿ ಹೆಣವಾಗಿರುವವಳು. ಆ ಗಂಡನಿಲ್ಲದ ರಂಡೆ ತಿರುಗಿ ನನ್ನ ಮನೆಗೆ ಭಿಕ್ಷುಕಿಯಾಗಿ ಬರಲೇಬೇಕು.
ಚಕ್ರತೀರ್ಥ.
ಬಾ ಪವಿತ್ರ ಬಾ, ನನಗೆ ಗೊತ್ತಿತ್ತು ನೀನು ನನ್ನನ್ನು ಹುಡುಕಿಕೊಂಡು ಬಂದೇ ಬರುತ್ತೀಯ ಎಂದು.
ಚಕ್ರತೀರ್ಥ, ನನಗೀಗ ಒಂದು ದಿಕ್ಕು ತೋಚ್ತಾ ಇಲ್ಲ. ಗಂಡನು ಕೂಡ ತಿರಸ್ಕರಿಸಿದ. ನೋಡಿ, ಒಂದು ಶೀಲದ ಹೆಣ್ಣು ಒಬ್ಬ ಗಂಡನಿಗೆ ಮಾತ್ರ ಮೀಸಲಾಗಿರುತ್ತದೆ. ಈ ಪಾಪದ ಪಿಂಡ ಹೊತ್ತ ನನಗೆ ನೀವು ನಿಮ್ಮ ಮಡದಿಯಾಗಿ ಸ್ವೀಕರಿಸಿಕೊಳ್ಳಲೇಬೇಕು.
ಪವಿತ್ರ, ಏನು ಮಾತನಾಡುತ್ತಿರುವೆ? ನಾನು ನಿನ್ನ ಶೀಲ ಕೆಡಿಸಿದ್ದ ಮಾತ್ರಕ್ಕೆ ನಾನು ನಿನ್ನನ್ನು ಮದುವೆ ಆಗಬೇಕೇ? ಜಗತ್ತಿನಲ್ಲಿ ನಿನ್ನ ಹಾಗೆ ಶೀಲ ಕೆಡಿಸಿಕೊಂಡು ಮತ್ತೊಬ್ಬರಿಗೆ ಮದುವೆಯಾದ ಸುಂದರಿಯರೆಷ್ಟಿಲ್ಲ.
ನಾನು ನಿನ್ನ ಶೀಲ ಕೆಡಿಸಿದ್ದು ನಿನ್ನ ಸೌಂದರ್ಯ ಮಜಾ ಮಾಡುವುದಕ್ಕೆ ವಿನಃ ಮದುವೆಯಾಗುವುದಕ್ಕಲ್ಲ.
ನೋಡು, ಅಂಥವರ ಸಾಲಿಗೆ ನನ್ನನ್ನು ಹೋಲಿಸಬೇಡ. ನಾನು ಮಾನವ ಗುಣದ ಹೆಣ್ಣು. ಗಂಡನಿಗೆ ಅರ್ಪಿಸಿದ ದೇಹ ಮತ್ತೊಬ್ಬನ ಜೊತೆಗೆ ಹಂಚಿಕೊಳ್ಳುವ ಹೆಣ್ಣು ನಾನಲ್ಲ. ಅಂಥವರಿಗೆ ಹೆಣ್ಣು ಅನ್ನಲ್ಲ, ಹೆಮ್ಮಾರಿ ಅನ್ನುತ್ತಾರೆ. ನೋಡು, ಈ ಪಾಪದ ಪಿಂಡಕ್ಕೆ ನೀನೇ ಆಸರೆಯಾಗಿ ಕೈ ಹಿಡಿಯಲೇಬೇಕು.
ವಾಹ್ ವಾಹ್, ಮೆಚ್ಚಿದೆ ಪವಿತ್ರ, ಈ ನಿನ್ನ ಮಾತಿಗೆ ನನ್ನ ಮನವೊಪ್ಪಿತು. ನೀನೇ ನನ್ನ ಪ್ರಿಯ ಎಂದು.
ಅಬ್ಬಾ, ಈಗ ನನ್ನ ಜನ್ಮ ಸಾರ್ಥಕವಾಯಿತು.
ಏಳು ಪವಿತ್ರ, ಏಳು. ಈ ಪಾಪಿಯ ಪಿಂಡ ಪತಿವ್ರತೆ ಹೊಟ್ಟೆಯಲ್ಲಿ ಬೆಳೀತಾ ಇದೆ ಎಂದರೆ ನನಗೂ ಹೆಮ್ಮೆ ಆಗುತ್ತದೆ. ಪವಿತ್ರ, ನೀನೆಂದಿಗೂ ನನ್ನ ಪ್ರಿಯೆ, ನೀನೇ ನನ್ನ ಸತಿ.
ನೀವೇ ನನ್ನ ಹೃದಯದ ರಾಜರೇ.
ಅಮ್ಮ, ಎಂತ ಮೋಸ ಮಾಡಿದೆ ಪವಿತ್ರ.
ಮೋಸ ಅಲ್ಲ ನೋಡು, ಇದು ಮೋಸವಲ್ಲ ಚಕ್ರವರ್ತಿ. ನಿನ್ನಂತ ಕಾಮುಕದ ಹುಳಗಳಿಗೆ ಈ ಗರತಿಯ ಶಾಪ. ನೋಡು, ನಮ್ಮಂತ ಗರತಿಯರು ಧೈರ್ಯದಿಂದ ಇರಬೇಕಾದರೆ ನಿಮ್ಮಂತ ಪುಡಾರಿಗಳಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಅಂದಾಗ ಈ ಪಾಪದ ಪಿಂಡ ಹೊತ್ತ ಹೆಣ್ಣಿಗೆ ನ್ಯಾಯ ಸಿಗುತ್ತದೆ. ಈ ಕುರುಡಿಯ ಜೀವನಕ್ಕೆ ಕಣ್ಣು ಕಳೆದಲ್ಲ, ಅದಕ್ಕೋಸ್ಕರ.
ಪವಿತ್ರ, ನೀನು ಅಂತಿಂತ ಹೆಣ್ಣಲ್ಲ ಪವಿತ್ರ. ಪಾಪದ ಪಿಂಡವತ್ತ ಪತಿವ್ರತೆ, ಪಾಪದ ಪಿಂಡವತ್ತ ಪತಿವ್ರತೆ.
ಹೌದು, ನಾ ತೊಟ್ಟ ಛಲ ಇಂದಿಗೆ ತೀರಿತು. ಪಾಪದ ಪಿಂಡ ಹೊತ್ತು ಗಂಡನ ಜೊತೆಗೆ ಜೀವನ ಸಾಗಿಸಲು ನನಗೆ ಮನಸ್ಸಿಲ್ಲ. ಒಬ್ಬರಿಗೆ ಮನಸ್ಸು ಕೊಟ್ಟು ಮತ್ತೊಬ್ಬರ ಜೊತೆಗೆ ದೇಹ ಹಂಚಿಕೊಳ್ಳಲು ನಾನು ಸಿದ್ಧಳಿಲ್ಲ. ಹೌದು, ನಾನು ಸಾಯಲೇಬೇಕು. ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ಈ ನೋಡು, ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ತಂಗಿ,
ಎಂತ ಕೆಲಸ ಮಾಡಿಬಿಟ್ಟೆ ಪವಿತ್ರ! ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆಂದು ಈ ಪಾಪಿಯ ಕೊಲೆಗೈಯಲು ಬಂದಿರುವೆಯಾ?
ಅತ್ತಿಗೆ, ಅತ್ತಿಗೆ, ಏನು ಮಾಡಿದೆ ಅತ್ತಿಗೆ ನೀನು? ಏನು ಮಾಡಿದೆ?
ಅಯ್ಯೋ ವಿಧಿಯೇ, ಇದೇನಪ್ಪ ನೀನು ನಿನ್ನ ಲೀಲೆ? ಕಣ್ಣು ಕಳೆದ ತಂಗಿಗೆ ಕಣ್ಣು ಕೊಟ್ಟೆ ಮತ್ತು ಮುತ್ತೈದಿ ಭಾಗ್ಯ ಕೊಟ್ಟೆ. ಆನಂದದ ಆಗಸವನ್ನು ಹೊತ್ತ ಈ ಬಡವರಿಗೆ ನೀ ಕೊಟ್ಟ ಕಾಣಿಕೆ ಇದೇನಪ್ಪ?
ಸತೀಶ, ನಿನ್ನ ತಂಗಿ ಸಾಮಾನ್ಯಳಲ್ಲ, ನಿಜವಾಗಲೂ ಪಾಪದ ಪಿಂಡ ಹೊತ್ತ ಪತಿವ್ರತೆ. ಅವಳು ಪಾಪದ ಪಿಂಡ ಹೊತ್ತ ಪತಿವ್ರತೆ. ಈ ಸಮಾಜದ ಹಂಗೆಳೆಯರ ಹೃದಯದಲ್ಲಿ ಸ್ಪರ್ಶಿಸಲಿ ನಾನು ಪಾಪದ ಪಿಂಡ ಹೊತ್ತ ಪತಿವ್ರತೆ ಎಂದು.
ಹೌದಣ್ಣ, ಹೆಣ್ಣು ವೀರ ರಮಣಿ ಎನ್ನುವುದಕ್ಕೆ ಅತ್ತಿಗೆಯೇ ಸಾಕ್ಷಿ. ಅವಳ ಹೆಸರು ಅಜರಾಮರವಾಗಿ ಉಳಿಯಲಿ ಈ ಕನ್ನಡ ನಾಡಿನ ಕವಿಗಳ ಬರಹದಲ್ಲಿ.
ತಂಗಿ, ನಮ್ಮನ್ನು ಬಿಟ್ಟು ಅಗಲಿ ಹೋದೆ ನಮ್ಮ, ನಮ್ಮನ್ನು ಬಿಟ್ಟು ಅಗಲಿ ಹೋದೆ ನಮ್ಮ. ತಂಗಿ, ತಂಗಿ, ತಂಗಿ.
ಅಳಬೇಡ ರೋಷಾಗ್ನಿ, ಅತ್ತಿಗೆ ಇನ್ನೂ ಸತ್ತಿಲ್ಲ. ಅವಳು ನಮ್ಮೆಲ್ಲರ ಮನದಲ್ಲಿ ಅಚ್ಚರಿಯಾಗಿ ಉಳಿದಿದ್ದಾಳೆ. ನನ್ನ ಅತ್ತಿಗೆ ನೆನಪು ಈ ಸಮಾಜಕ್ಕೆ ಒತ್ತಿ ಒತ್ತಿ ಹೇಳಿವೆ, ನನ್ನ ಅತ್ತಿಗೆ ಪಾಪದ ಪಿಂಡವತ್ತ ಪತಿವ್ರತೆ ಎಂದು. ಬನ್ನಿ, ಮೊದಲು ಅತ್ತಿಗೆಯ ಶವ ಸಂಸ್ಕಾರ ಮಾಡೋಣ.
ಜಯ ಜಯ ಗುರು ಹರ ಕರುಣ ಸಾಗರ, ಜಯ ಜಯ ಗುರು ಹರ ಕರುಣ ಸಾಗರ, ಜಯ ಜಯ ಭಯಂಕರ ಮನೋಹರ, ಬಾಲಚಂದ್ರಧರ ಭೀಮಾ ವಸುಧರ, ವಿಷಪ್ರತಿಕೋಣ ಭವಭಯಹಾರ, ಜಯ ಜಯ ಗುರು ಹರ, ಜಯ ಜಯ ಗುರು ಹರ, ಜಯ ಜಯ ಗುರು ಹರ ಕರುಣ ಸಾಗರ.